ಎಲ್ಲ ಸ್ನೇಹಿತರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಮಿಥುನ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಸ ಭವಿಷ್ಯ ತಿಳಿದುಕೊಳ್ಳೋಣ. ಗ್ರಹಗಳ ಗೋಚಾರದ ಬಗ್ಗೆ ತಿಳಿದುಕೊಳ್ಳೋಣ. ಮಿಥುನ ರಾಶಿಯವರಿಗೆ ರಾಶಾಧಿಪತಿಯಾದ ಬುಧನು ನಾಲ್ಕನೇ ತಾರೀಕಿನಿಂದ ಇಪ್ಪತ್ತ್ಮೂರನೇ ತಾರೀಕಿನವರೆಗೆ ಸಿಂಹರಾಶಿಯಲ್ಲಿ ಇರುತ್ತಾನೆ. ನಾಲ್ಕನೇ ಮನೆಯ ಅಧಿಪತಿಯಾಗಿ ಸಿಂಹರಾಶಿಯಲ್ಲಿ ಇರುವುದರಿಂದ ನಿಮ್ಮ ರಾಶಿಯಿಂದ ಸಿಂಹರಾಶಿ ಮೂರನೇ ಮನೆಯಾಗಿ ಬುಧನು ಅಲ್ಲಿ ಇರುವುದರಿಂದ ಬುಧನಿಗೆ ಸ್ವಲ್ಪ ಬಲ ಕಡಿಮೆ ಇರುತ್ತದೆ. ನಿಮ್ಮ ಮಾತುಕತೆಯಲ್ಲಿಯೇ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಇದರಿಂದ ನೀವು ತುಂಬ ಯೋಚನೆ ಮಾಡಿ ಬೇರೆಯವರ ಜೊತೆ ಮಾತುಕತೆ ತುಂಬ ವಿನಯದಿಂದ ಮಾತನಾಡಿ. ಯಾವುದೇ ಕಾಗದ ಪತ್ರ ವ್ಯವಹಾರ ಮಾಡುವಾಗ, ಲೆಕ್ಕಪತ್ರ ಹಣಕಾಸಿನ ವ್ಯವಹಾರ ಮಾಡುವಾಗ ಮುನ್ನೆಚ್ಚರಿಕೆಯಿಂದ ಹುಷಾರಾಗಿ ಮಾಡಿ. ಬುಧ ಮೂರನೇ ಮನೆಯಲ್ಲಿ ಇರುವುದರಿಂದ ಭಯ, ಆತಂಕ, ಶತ್ರುಗಳ ಭಯ ಇರುವ ಇವರಿಗೆ ಧೈರ್ಯ ಕಡಿಮೆ ಇರುತ್ತದೆ. ಬುಧ ಚಿಕ್ಕ ಮಗು ಇದ್ದ ಹಾಗೆ, ಅದಕ್ಕಾಗಿ ಮಾತುಕತೆ ಅಕ್ಕಪಕ್ಕದವರ ಮನೆಯವರ ಜೊತೆಗೆ ಜೊತೆ ನಿಮ್ಮ ಮಾತು ವಿನಯವಾಗಿ ಉತ್ತಮವಾಗಿರಲಿ. ಇಪ್ಪತ್ತ್ಮೂರು ಇಪ್ಪತ್ತೊಂಬ ಇಪ್ಪತ್ತ್ಮೂರು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧನು ಸಿಂಹರಾಶಿಯಿಂದ ತನ್ನ ಸ್ವಂತ ಮನೆಗೆ ಕನ್ಯಾ ರಾಶಿಗೆ ಬರುತ್ತಾನೆ. ಇದರಿಂದ ಉಚ್ಚ ಸ್ಥಾನದಲ್ಲಿ ಬುಧನಿಗೆ ತುಂಬ ಬಲವಾಗಿರುತ್ತದೆ, ಒಳ್ಳೆಯದು. ಬುಧನಿಗೆ ಅದು ಸ್ವಂತ ಮನೆಯಾಗಿರುವುದರಿಂದ ತುಂಬ ಶುಭ ಫಲ ಕೊಡುತ್ತಾನೆ. ಧನಸ್ಥಾನದ ಅಧಿಪತಿ ಚಂದ್ರ ಆಗಿರುತ್ತಾನೆ. ಇವರಿಗೆ ಇವರ ತಾಯಿಯಿಂದ ಧನ ಬರುತ್ತದೆ. ಸಣ್ಣ ಪುಟ್ಟ ಮನಸ್ಸಿನಲ್ಲಿ ಬೇಜಾರು ಆಗುವ ಸಾಧ್ಯತೆ ಇರುತ್ತದೆ. ಬುಧನಿಗೆ ಚಂದ್ರ ಶತ್ರು, ಆದರೆ ಚಂದ್ರನಿಗೆ ಬುಧ ಮಿತ್ರ. ಆದ್ದರಿಂದ ಶುಭ ಫಲ ಚಂದ್ರನಿಂದ ಈ ರಾಶಿಯವರಿಗೆ ಇರುತ್ತದೆ. ಮೂರನೇ ಮನೆ ಅಧಿಪತಿ ಸೂರ್ಯ ತನ್ನ ಸ್ವಂತ ಮನೆಯಲ್ಲಿ ಸಿಂಹರಾಶಿಯಲ್ಲಿ ಹದಿನಾರನೇ ತಾರೀಕಿನವರೆಗೆ ಇದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶ ಮಾಡುತ್ತಾನೆ ಸೂರ್ಯನು. ಸೂರ್ಯನು ಹದಿನಾರನೇ ತಾರೀಕಿನವರೆಗೆ ಸಿಂಹರಾಶಿಯಲ್ಲೇ ಇದ್ದು ತುಂಬ ಶುಭ ಫಲವನ್ನು ಕೊಡುತ್ತಾನೆ. ಸೂರ್ಯನು ಮೂರನೇ ಸ್ಥಾನದಲ್ಲಿ ಪರಾಕ್ರಮ ಸ್ಥಾನದಲ್ಲಿ ಇರುವುದರಿಂದ ಸರ್ಕಾರಿ ಕೆಲಸದಲ್ಲಿ ಇವರಿಗೆ ಉತ್ತಮವಾಗಿರುತ್ತದೆ. ತಮ್ಮ ತಂದೆಯಿಂದ ಇವರಿಗೆ ಲಾಭದಾಯಕ ತಿಂಗಳು ಆಗಿರುತ್ತದೆ. ಆತ್ಮಬಲದಿಂದ ಯಾವುದೇ ಕೆಲಸವಾಗಲಿ ಜಯ ಸಾಧಿಸುವರು ಆಗಿರುತ್ತಾರೆ. ಸ್ನೇಹಿತರಿಂದ ಉತ್ತಮ ಮಾತುಕತೆ, ಪ್ರೀತಿ ಬಾಂಧವ್ಯ, ಸಹೋದರರಿಂದ ಪ್ರೀತಿಯಿಂದ ಸುಖ ಬಾಂಧವ್ಯ. ಏನಾದರೂ ನಿಮಗೆ ಆರೋಗ್ಯದ ಸಮಸ್ಯೆ ಇದ್ದರೆ ರೋಗವಾಸಿಯಾಗುತ್ತದೆ. ಮಿಥುನ ರಾಶಿಯವರಿಗೆ ಸೂರ್ಯನು ಸಮ ಮಿತ್ರತ್ವ ಅದು ಇರುವುದರಿಂದ ಉತ್ತಮ ಶುಭ ಫಲ ಸೂರ್ಯನಿಂದ ನಿಮಗೆ ಬರುತ್ತದೆ. ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿಯಾಗಿ ಶುಕ್ರನು ನಾಲ್ಕನೇ ಮನೆಯಲ್ಲಿ ನೀಚನಾಗಿ ಇರುತ್ತಾನೆ. ವಾಹನದಲ್ಲಿ ಹಣಕಾಸಿನಲ್ಲಿ ಅಡಚಣೆ ಉಂಟಾಗುತ್ತದೆ. ಮಕ್ಕಳಿಗಾಗಿ ಹಣ ಖರ್ಚು ಆಗುವ ಸಾಧ್ಯತೆ ಶುಕ್ರನಿಂದ ಬರುತ್ತದೆ. ಶುಭ ಫಲ ಮಿಥುನ ರಾಶಿಯವರಿಗೆ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿನಿಂದ ಕನ್ಯಾ ರಾಶಿಯಿಂದ ತನ್ನ ಸ್ವಂತ ಮನೆ ತುಲಾ ರಾಶಿಗೆ, ಮೂಲ ತ್ರಿಕೋನ ರಾಶಿಗೆ ಶುಕ್ರನು ಪ್ರವೇಶ ಮಾಡುತ್ತಾನೆ. ಆಗ ಇವರಿಗೆ ತುಂಬ ಶುಭ ಫಲ ಬರುತ್ತದೆ. ಫ್ಯಾನ್ಸಿ ವಸ್ತುಗಳ ಮಾರಾಟದಿಂದ, ಹೊಸ ಹೊಸ ಲಕ್ಸುರಿ ದುಬಾರಿ ಬಟ್ಟೆಗಳ ವ್ಯಾಪಾರ ಮಾಡುವುದರಿಂದ ಧನಲಾಭ ಬರುತ್ತದೆ. ನಿಮ್ಮ ಮಕ್ಕಳಿಂದ ಲಾಭ, ನಿಮ್ಮ ಸ್ನೇಹಿತರಿಂದ ಲಾಭ, ಪ್ರೀತಿ ಪ್ರೇಮದಲ್ಲಿ ನಿಮಗೆ ಲಾಭದಾಯಕವಾಗಿರುತ್ತದೆ. ಚಿತ್ರ, ಕಲೆ, ರಂಗಭೂಮಿ ಕಲಾವಿದರಿಗೆ, ನಾಟಕ, ಸಂಗೀತ, ಸಿನಿಮಾ ರಂಗದಲ್ಲಿ ಇರುವವರಿಗೆ ಉತ್ತಮ ಶುಭ ಫಲ ಮಿಥುನ ರಾಶಿಯವರಿಗೆ ಇರುತ್ತದೆ. ಹೊಸ ಹೊಸ ವಾಹನಗಳನ್ನು ಖರೀದಿಸುವವರಿಗೆ ಉತ್ತಮ ಶುಭ ಫಲ ಇರುತ್ತದೆ. ಶುಕ್ರನಿಂದ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿನಿಂದ ತುಂಬ ಶುಭ ಫಲ ಇರುತ್ತದೆ. ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯಲ್ಲಿಯೇ ಲಗ್ನದಲ್ಲಿಯೇ ಕುಜನು ಇರುವುದರಿಂದ, ಕುಜನು ಹನ್ನೊಂದನೇ ಮನೆಯ ಅಧಿಪತಿ, ಆರನೇ ಮನೆಯ ಅಧಿಪತಿಯಾಗಿ ಗೋಚಾರದಲ್ಲಿ ನಿಮ್ಮ ಲಗ್ನದಲ್ಲಿ ಜನ್ಮ ರಾಶಿಯಲ್ಲಿ ಇರುವುದರಿಂದ ನಿಮ್ಮ ಹಿರಿಯ ಸಹೋದರರಿಂದ, ಹಿರಿಯ ಸಹೋದರಿಯರಿಂದ ನಿಮಗೆ ಲಾಭ ಆಗುವ ಸಾಧ್ಯತೆ ಇರುತ್ತದೆ. ಕುಜನು ಜನ್ಮರಾಶಿಯಲ್ಲಿ ಆರನೇ ಮನೆ ಅಧಿಪತಿಯಾಗಿ ಶತ್ರುಗಳಿಂದ ಭಯ ಇದ್ದರೂ ಧೈರ್ಯದಿಂದ ಭಯ ನಿವಾರಣೆ ಆಗುತ್ತದೆ. ಭೂಮಿ ವ್ಯವಹಾರದಲ್ಲಿ ಇದ್ದವರು ಸ್ವಲ್ಪ ಹುಷಾರಾಗಿ ವ್ಯವಹಾರ ಮಾಡಿ. ನೀವು ಯಾರ ಜೊತೆಯಲ್ಲಿ ಮಾತನಾಡುವಾಗ ಯಾವುದೇ ಕಾರಣಕ್ಕೆ ಕೋಪ ಮಾಡಿಕೊಳ್ಳಬೇಡಿ. ಇದರಿಂದ ನಿಮ್ಮ ಮಾತಿನಿಂದ ನಿಮಗೆ ಸಮಸ್ಯೆ ಬರಬಹುದು. ತಾಳ್ಮೆಯಿಂದ ನಿಮ್ಮ ಮಾತು ಇರಲಿ. ಆಯುಧಗಳಿಂದ ಕತ್ತರಿ, ಚಾಕು, ಹರಿತವಾದ ವಸ್ತುಗಳನ್ನು ನೀವು ಬಳಸುತ್ತಿದ್ದರೆ ಅದರಿಂದ ತುಂಬ ಹುಷಾರಾಗಿ ಕೆಲಸ ಮಾಡಿ. ಕುಜನು ಅಗ್ನಿತತ್ವದ ಕಾರಕ, ಆದ್ದರಿಂದ ಅಗ್ನಿಯಿಂದ ಕೆಲಸ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಅಡುಗೆ ಮಾಡುವಾಗ ಗ್ಯಾಸು, ಸ್ಟೌವ್ನಿಂದ ಎಚ್ಚರಿಕೆಯಿಂದ ವಹಿಸಿ ಕೆಲಸ ಮಾಡಿ. ಇದರಿಂದ ನಿಮಗೆ ಒಳ್ಳೆಯದು. ವಾಹನ ಓಡಿಸುವಾಗ ಅತಿವೇಗ ಒಳ್ಳೆಯದಲ್ಲ. ಸ್ವಲ್ಪ ನಿಧಾನವಾಗಿ ಪರವಾಗಿಲ್ಲ, ನಿಧಾನವಾಗಿ ವಾಹನ ಚಲಿಸಿ. ನಿಮ್ಮ ಮದುವೆ ಆಗಿದ್ದರೆ ಗಂಡ ಹೆಂಡತಿಯಲ್ಲಿ ವೈಮನಸ್ಸು, ಜಗಳ ಬರುವ ಸಾಧ್ಯತೆ ಇರುತ್ತದೆ. ದಾಂಪತ್ಯದಲ್ಲಿ ವಿರಸ ಬರದ ಹಾಗೆ ನಿಮ್ಮ ಮಾತುಕತೆ ಇರಲಿ. ಸತಿಪತಿ ಪ್ರೀತಿಯಿಂದ ಬಾಂಧವ್ಯದಿಂದ ಇರಲು ಪ್ರಯತ್ನಿಸಿ. ತಕ್ಷಣ ಇಬ್ಬರಲ್ಲಿ ಯಾರಿಗಾದರೂ ಕೋಪ ಬಂದರೆ ಸಮಾಧಾನದಿಂದ ಇದ್ದು ಆ ಜಾಗದಿಂದ ಕೋಪ ಶಾಂತವಾಗುವವರೆಗೂ ದೂರವಿದ್ದು ಬಿಡಿ.
ಅದೇ ಕೋಪ ದೊಡ್ಡ ಜಗಳವಾಗಬಹುದು. ಅದರಿಂದ ಸ್ವಲ್ಪ ಸಮಯ ದೂರ ಇರುವುದೇ ಒಳ್ಳೆಯದು. ಕುಜನಿಂದ ಯಾವುದೇ ತೊಂದರೆ ಬರದ ಹಾಗೆಯೇ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡಿ. ಕುಜನಿಂದ ನಿಮಗೆ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ಸಪ್ತಮಾಧಿಪತಿ ದಶಮಾಧಿಪತಿ ಗುರು ಹನ್ನೆರಡನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಇರುವುದರಿಂದ ನಿಮಗೆ ಗುರುವಿನಿಂದ ಬಲ ಕಡಿಮೆ ಇರುತ್ತದೆ. ಗುರು ವ್ಯಯಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಪಾರ್ಟ್ನರಿಗೆ, ಬಾಳ ಸಂಗಾತಿಗೆ ಹಣ ಖರ್ಚು ಮಾಡುವ ಸಾಧ್ಯತೆ ಇರುತ್ತದೆ. ನಿಮ್ಮ ಕೆಲಸದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಸ್ವಲ್ಪ ಹುಷಾರಾಗಿ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಭಾಗ್ಯಾಧಿಪತಿ ಶನಿಯು ಬುಧನ ಮೇಲೆ ದೃಷ್ಟಿ ಇರುವುದರಿಂದ ಅಷ್ಟಮಾಧಿಪತಿಯಾಗಿ ಭಾಗ್ಯದಲ್ಲಿ ಅಭಿವೃದ್ಧಿ, ನಿಮಗೆ ಆಕಸ್ಮಿಕ ಧನಲಾಭ. ಸ್ತ್ರೀಯರಾದರೆ ಗಂಡನ ಮನೆ ಕಡೆಯಿಂದ ಧನಲಾಭ ಬರುವುದು, ಪುರುಷರಾದರೆ ಹೆಂಡತಿಯ ಮನೆಯ ಕಡೆಯಿಂದ ಧನಲಾಭ ಬರುವುದು. ಈ ಮಿಥುನ ರಾಶಿಯವರಿಗೆ ಸುಬ್ರಹ್ಮಣ್ಯ ದೇವರ ಆರಾಧನೆಯಿಂದ, ಗುರುಗಳ ಆರಾಧನೆಯಿಂದ ತುಂಬ ಶುಭ ಫಲ ನಿಮಗೆ ಬರುತ್ತದೆ. ಇದು ಗೋಚಾರದ ಫಲವಾಗಿರುತ್ತದೆ, ಇದು ಸಾಮಾನ್ಯ ಫಲವಾಗಿರುತ್ತದೆ. ನಿಮ್ಮ ಮೂಲ ಜಾತಕ ಗ್ರಹಗಳ ಸ್ಥಿತಿಗಳನ್ನು ನೋಡಿ ದಶಾಭುಕ್ತಿಗಳಿಂದ ಹೆಚ್ಚಿನ ಮಾಹಿತಿಯನ್ನು ತಿಳಿಯಬಹುದು. ನಿಮ್ಮ ಹತ್ತಿರದಲ್ಲಿರುವ ನುರಿತ ಜ್ಯೋತಿಷಿಗಳ ಹತ್ತಿರ ನಿಮ್ಮ ಮೂಲ ಜಾತಕ ಒಮ್ಮೆ ತೋರಿಸಿ ಉತ್ತಮವಾದ ಶುಭ ಫಲವನ್ನು ತಿಳಿಯಬಹುದು ನೀವು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ದೇವಿಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಮ್ಮ ಪ್ರಾರ್ಥನೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.